ಕನ್ನಡದ ಎಲ್ಲ ಮನಸ್ಸುಗಳಿಗೆ ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಸ್ನೇಹಿತರೆ, ನೀವೇನಾದರೂ ನಿಜವಾಗ್ಲೂ ಸ್ವಾಭಿಮಾನಿ ಕನ್ನಡಿಗರಾಗಿದ್ದರೆ ಈ ವಿಡಿಯೋನ ಖಂಡಿತವಾಗ್ಲೂ ಪೂರ್ತಿ ನೋಡ್ತೀರಾ. ನಾನು ಆಲ್ರೆಡಿ ತಮ್ನೇಲ್ ಒಳಗಡೆ ಹಾಕಿದ್ದೆ, ಈ ಪುಟ್ಟ ಹಳ್ಳಿಯಲ್ಲಿ ಕನ್ನಡದ ರಥೋತ್ಸವ ಮಾಡ್ತಾರಂತೆ. ಇದು ಅಕ್ಷರಶಃ ಸತ್ಯವಾಗಿರ್ತಕ್ಕಂಥ ಮಾತು. ಬಂಡಾಯದ ನಾಡು ಎಂದೇ ಖ್ಯಾತಿಯಾಗಿರ್ತಕ್ಕಂತಹ ನರಗುಂದ ತಾಲೂಕಿನ ಬೈರ್ನಟ್ಟಿ ಅಂತಕ್ಕಂಥ ಗ್ರಾಮದೊಳಗಡೆ ಪ್ರತಿ ವರ್ಷವೂ ಸಹಿತ ಶ್ರೀ ಶಾಂತಲಿಂಗ ಶ್ರೀಗಳ ಸಮ್ಮುಖದಲ್ಲಿ ಕನ್ನಡ ರಥೋತ್ಸವ ಜರುಗುತ್ತೆ. ಇದು ಇಡೀ ಕರ್ನಾಟಕದಲ್ಲಿಯೇ ಒಂದು ವಿಶೇಷ ಅಂದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ನಾವು ನೀವೆಲ್ಲ ನೋಡಿದ್ದೀವಿ, ಧಾರ್ಮಿಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಮಠ ಮಾನ್ಯಗಳಲ್ಲಿ ರಥೋತ್ಸವವನ್ನು ಮಾಡ್ತಕ್ಕಂಥದ್ದು ಏನು ಅಂತಂದ್ರೆ ಒಂದು ಸಂಪ್ರದಾಯ. ಆ ಧಾರ್ಮಿಕ ಕೆಲಸಗಳ ಜೊತೆ ಜೊತೆಗೆ ಇಲ್ಲಿ ಬೈರ್ನಟ್ಟಿಯ ಶಾಂತಲಿಂಗ ಶ್ರೀಗಳು ಪ್ರತಿ ವರ್ಷ ನವೆಂಬರ್ 1ಕ್ಕೆ ಕನ್ನಡ ರಥೋತ್ಸವವನ್ನು ಭಾಳಷ್ಟು ಅದ್ಧೂರಿಯಾಗಿ ಏನು ಅಂತಂದ್ರೆ ನೆರವೇರಿಸ್ಕೊಡ್ತಾರೆ. ಈ ವರ್ಷದ 2025ರ ನವೆಂಬರ್ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ರಥೋತ್ಸವ ಇನ್ನು ಕೆಲವೇ ಕ್ಷಣಗಳಲ್ಲಿ ಏನು ಅಂತಂದ್ರೆ ಜರುಗ್ತಾ ಇದೆ. ಈ ಒಂದು ರಥದ ವಿಶೇಷ ಏನು ಅಂತಂದ್ರೆ, ರಥದ ತುಂಬೆಲ್ಲ ಏನು ಅಂತಂದ್ರೆ ಕರ್ನಾಟಕದ ಏಕೀಕರಣಕ್ಕೆ ಹೋರಾಡಿರ್ತಕ್ಕಂಥ ವಿವಿಧ ಮಹನೀಯರ ಭಾವಚಿತ್ರವನ್ನು ರಥ ಒಳಗೊಂಡಿದೆ. ಅದ್ರ ಜೊತೆಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಎಲ್ಲ ಸಾಹಿತಿಗಳ ಭಾವಚಿತ್ರವನ್ನು ಕೂಡ ನಾವು ಈ ರಥದೊಳಗಡೆ ಏನು ಅಂತಂದ್ರೆ ಗಮನಿಸ್ಬೋದು. ಅದರ ಜೊತೆಗೆ ರೈತ ಹೋರಾಟಗಾರರು ಸುಮಾರು ಜನರನ್ನು ಏನು ಅಂತಂದ್ರೆ ಈ ರಥದಲ್ಲಿ ಏನು ಅಂತಂದ್ರೆ ಅವರ ಭಾವಚಿತ್ರಗಳನ್ನು ಏನು ಅಂತಂದ್ರೆ ಅಳವಡಿಸಿದಾರ. ಪ್ರತಿ ವರ್ಷವೂ ಸಹಿತ ನವೆಂಬರ್ 1ರಂದು ಈ ಹುಬ್ಬಳ್ಳಿ ಸೊಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವಂತಹ ಒಂದು ಪುಟ್ಟದಾಗಿರ್ತಕ್ಕಂಥ ಗ್ರಾಮ ಬೈರ್ನಟ್ಟಿ ಅಂತಕ್ಕಂಥ ಗ್ರಾಮ. ಅದರ ಮಠಾಧೀಶರು ಬಂದ್ಬಿಟ್ಟು ಏನು ಅಂತಂದ್ರೆ ಶಾಂತಲಿಂಗ ಶ್ರೀಗಳು. ಶ್ರೀಗಳು ಕೇವಲ ಧಾರ್ಮಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಮಾತ್ರ ಸೀಮಿತವಾಗದೆ ಕನ್ನಡದ ಕೆಲಸವನ್ನು ಸಹಿತ ಭಾಳಷ್ಟು ಏನು ಅಂತಂದ್ರೆ ಶ್ರದ್ಧಾಪೂರ್ವಕವಾಗಿ ಇಲ್ಲಿವರೆಗೂ ಕೂಡ ಏನು ಅಂತಂದ್ರೆ ಮಾಡ್ಕೊಂಡು ಬಂದಿರ್ತಾರೆ. ಸ್ನೇಹಿತರೆ, ನಿಮಗೆ ಮಾಹಿತಿ ಇರಲಿ ಅಂತ ಹೇಳ್ತೀನಿ. 2007ರೊಳಗಡೆ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಬೈರ್ನಟ್ಟಿಯ ಶಾಂತಲಿಂಗ ಶ್ರೀಗಳು ಸುಮಾರು ಎಷ್ಟೋ ಕಿಲೋಮೀಟರ್ ಒಳಗಡೆ ಏನು ಅಂತಂದ್ರೆ ಪಾದಯಾತ್ರೆಯನ್ನು ಕೂಡ ಕೈಗೊಂಡಿದ್ರು. ಇವತ್ತು ನವೆಂಬರ್ 1ರಂದು ನಡೀತಕ್ಕಂಥ ಈ ಕನ್ನಡ ರಥೋತ್ಸವಕ್ಕೆ ಮಾಜಿ ಲೋಕೋಪಯೋಗಿ ಸಚಿವರು ಹಾಗೂ ಹಾಲಿ ಶಾಸಕರಾಗಿರ್ತಕ್ಕಂಥ ಮಾನ್ಯ ಸಿ.ಸಿ. ಪಾಟೀಲ್ ಸಾಹೇಬರು ಸಹಿತ ಆಗಮಿಸಿದ್ದಾರೆ. ಆ ದೃಶ್ಯದಲ್ಲಿ ಏನು ಅಂತಂದ್ರೆ ನೀವು ಅದನ್ನು ಗಮನಿಸ್ಬೋದು. ಈ ರಥೋತ್ಸವದ ಕುರಿತಾಗಿ ಏನು ಅಂತಂದ್ರೆ ಶ್ರೀಗಳು ಮಾನ್ಯ ಶಾಸಕರೊಂದಿಗೆ ಏನು ಅಂತಂದ್ರೆ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಇನ್ನೇನು ಜನ ಆಗಮಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳೊಳಗಡೆ ಅದ್ಧೂರಿಯಾಗಿರ್ತಕ್ಕಂಥ ಕನ್ನಡ ರಥೋತ್ಸವ ಏನು ಅಂತಂದ್ರೆ ಜರುಗುತ್ತೆ. ಈ ಒಂದು ಸುಂದರವಾಗಿರ್ತಕ್ಕಂಥ ದೃಶ್ಯವನ್ನು ಕಣ್ಣು ತುಂಬಿಕೊಳ್ಳಿಕ್ಕೆ ಭಾಳಷ್ಟು ಏನು ಅಂತಂದ್ರೆ ಸಂತೋಷ ಅನಿಸುತ್ತೆ. ಆ ಒಂದು ರಥೋತ್ಸವದಲ್ಲಿ ಭಜನಾ ಸಂಘದವರು ಕೂಡ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ನೀವು ನೋಡ್ತಿರ್ಬೋದು. ವಿಶೇಷ ಏನು ಅಂದರೆ, ನವೆಂಬರ್ 1ರಂದು ನಡೀತಕ್ಕಂಥ ಈ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಈ ಭಜನಾ ಸಂಘದವರು ಸಹಿತ ಏನು ಅಂತಂದ್ರೆ ಕನ್ನಡದ ಕುರಿತಾಗಿರ್ತಕ್ಕಂಥ ಭಜನಾ ಪದಗಳನ್ನೇ ಏನು ಅಂತಂದ್ರೆ ಹಾಡ್ತಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಥೋತ್ಸವಕ್ಕೆ ಚಾಲನೆ ನೀಡ್ತಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನೋಡಿ, ಮಾನ್ಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿ.ಸಿ. ಪಾಟೀಲ್ ಸಾಹೇಬರು ಆ ರಥಕ್ಕೆ ಚಾಲನೆ ನೀಡಲಿಕ್ಕೆ ಏನು ಅಂತಂದ್ರೆ ಸಜ್ಜಾಗ್ತಾ ಇದ್ದಾರೆ. ಪುಷ್ಪಾರ್ಪಣೆಯನ್ನು ಏನು ಅಂತಂದ್ರೆ ರಥಕ್ಕೆ ಅರ್ಪಿಸ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕನ್ನಡದ ರಥೋತ್ಸವದ ಮಂಗಳ ವಾದ್ಯಗಳು ಏನು ಅಂತಂದ್ರೆ ಮೊಳಗಲಿವೆ. ಇನ್ನು ಕೆಲವೇ ಕ್ಷಣದಲ್ಲಿ ಏನು ಅಂತಂದ್ರೆ ರಥೋತ್ಸವ ಪ್ರಾರಂಭ ಆಗುತ್ತೆ. ಆ ಒಂದು ಸುಂದರವಾಗಿರ್ತಕ್ಕಂಥ ದೃಶ್ಯವನ್ನು ಕಣ್ತುಂಬಿಕೊಳ್ಳಿಕ್ಕೆ ಬೇರೆ ಬೇರೆ ಕಡೆಯಿಂದ ಏನು ಅಂತಂದ್ರೆ ಸಾಕಷ್ಟು ಜನ ಆಗಮಿಸಿರ್ತಾರೆ. ಇವತ್ತಿನ ರಥೋತ್ಸವಕ್ಕೆ ಮಾನ್ಯ ಹಾಲಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿ.ಸಿ. ಪಾಟೀಲ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಅಂದಾನಪ್ಪ ದೊಡ್ಡಮೇಟಿಯವರ ಮೊಮ್ಮಗನಾಗಿರ್ತಕ್ಕಂಥ ಶ್ರೀ ರವೀಂದ್ರನಾಥ್ ದೊಡ್ಡಮೇಟಿಯವರು ಕೂಡ ಹಾಜರಿದ್ದಾರೆ. ಅದ್ರ ಜೊತೆಗೆ ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥರಾಗಿರ್ತಕ್ಕಂಥ ಮಲ್ಲಸರ್ಜ ದೇಸಾಯಿ ಅವರು ಕೂಡ ಉಪಸ್ಥಿತರಿದ್ದಾರೆ. ಇವಾಗ ಮಾನ್ಯ ರವೀಂದ್ರನಾಥ್ ದೊಡ್ಡಮೇಟಿ ಅವರು ಹಾಗೂ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿ.ಸಿ. ಪಾಟೀಲ್ ಸಾಹೇಬರು ಆ ಒಂದು ಕನ್ನಡ ರಥೋತ್ಸವಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ರಥೋತ್ಸವ ಈಗ ಸಾಗಲಿಕ್ಕೆ ಪ್ರಾರಂಭ ಆಗಿದೆ ಶ್ರೀಮಠದ ಆವರಣದಿಂದ. ಈಗ ನಂತರದೊಳಗಡೆ ರಥ ಏನು ಅಂತಂದ್ರೆ ಹುಬ್ಬಳ್ಳಿ ಮತ್ತು ಸೊಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿಗೆ ಏನು ಅಂತಂದ್ರೆ ಆಗಮಿಸುತ್ತೆ. ಆ ಹೆದ್ದಾರಿಗುಂಟ ಏನು ಅಂತಂದ್ರೆ ಸ್ವಲ್ಪ ಹೊತ್ತು ಚಲಿಸಿ ನಂತರದೊಳಗಡೆ ಬೈರ್ನಟ್ಟಿಯ ಗ್ರಾಮದೊಳಗಡೆ ಏನು ಅಂತಂದ್ರೆ ಆ ರಥ ಸಂಚರಿಸುತ್ತೆ. ಬೈರ್ನಟ್ಟಿ ಗ್ರಾಮದೊಳಗಡೆ ಇರತಕ್ಕಂಥ ಎಲ್ಲ ಜನ ಕನ್ನಡಾಭಿಮಾನಿಗಳು ಭಾಳಷ್ಟು ಏನು ಅಂತಂದ್ರೆ ಹರ್ಷದಿಂದ ಆ ಒಂದು ರಥವನ್ನು ಏನು ಅಂತಂದ್ರೆ ಸ್ವಾಗತವನ್ನು ಮಾಡ್ಕೋತಾರೆ. ಇಲ್ಲಿ ಸಕಲ ಭಜನಾ ಮೇಳಗಳೊಂದಿಗೆ ಅಂತ ವೈಭವಯುತವಾಗಿ ಏನು ಅಂತಂದ್ರೆ ಕನ್ನಡದ ರಥ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿಕೊಂಡು ಬರ್ತಕ್ಕಂಥ ದೃಶ್ಯವನ್ನು ನೀವೆಲ್ಲರೂ ಕೂಡ ನೋಡ್ಬೋದು. ಸ್ನೇಹಿತರೆ, ಇವತ್ತು ಸಮಾಜದೊಳಗಡೆ ಅಂತ ಏನೇನೋ ಮಾಡ್ತಿರ್ತಾರೆ, ಏನೇನೋ ನಡೀತಿರ್ತೈತಿ. ಅಂಥದ್ರೊಳಗೆ ಒಬ್ಬ ಶ್ರೀಗಳು ನಾನು ಕನ್ನಡತನವನ್ನು ಮರಿತೀನಿ, ಕನ್ನಡ ರಥೋತ್ಸವವನ್ನು ಮಾಡ್ತೀನಿ ಅಂತಕ್ಕಂಥ ಒಂದು ಮಹದಾಸೆಯನ್ನು ಇಟ್ಕೊಂಡು ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ಕೆ ಮುಂದಾಗಿದ್ದಾರೆ. ನಿಜಕ್ಕೂ ನಮ್ಮ ಭಾಗದೊಳಗಡೆ, ನಮ್ಮ ನರಗುಂದ ಭಾಗದೊಳಗಡೆ, ನಮ್ಮ ಗದಗ ಜಿಲ್ಲೆಯೊಳಗಡೆ ಕನ್ನಡದ ಶ್ರೀಗಳೆಂದೇ ಏನು ಅಂತಂದ್ರೆ ಈ ಬೈರನಟ್ಟಿಯ ಶಾಂತಲಿಂಗ ಶ್ರೀಗಳು ಖ್ಯಾತರಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು.
ಭಾಳಷ್ಟು ಸಂದರ್ಭದೊಳಗಡೆ ನಾವೆಲ್ಲ ಏನು ಅಂತಂದ್ರೆ ನವೆಂಬರ್ ಕನ್ನಡಿಗರಾಗ್ಬಿಟ್ಟಿರ್ತೀವಿ. ಆದ್ರೆ ಬೈರ್ನಟ್ಟಿಯ ಶ್ರೀಗಳು ಹಾಗಲ್ಲ. ಈ ಒಂದು ಬೈರ್ನಟ್ಟಿಯ ಶ್ರೀಮಠದಲ್ಲಿ ಪ್ರತಿ ದಿನಾನೂ ಸಹಿತ ಏನು ಅಂತಂದ್ರೆ ರಾಜ್ಯೋತ್ಸವದ ವಾತಾವರಣ ಏನು ಅಂತಂದ್ರೆ ಇದ್ದೇ ಇರುತ್ತೆ. ನಾಡಿನೊಳಗಡೆ ಇರತಕ್ಕಂಥ ಕನ್ನಡದ ಅನೇಕ ಪ್ರತಿಭೆಗಳನ್ನು ಗುರುತಿಸಿ ಆ ಪ್ರತಿಭೆಗಳನ್ನು ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನು ಈ ಶ್ರೀಗಳು ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ಕನ್ನಡ ನಾಡು, ನುಡಿ, ನೆಲ, ಜಲಕ್ಕಾಗಿ ಸಂಪೂರ್ಣವಾಗಿ ತಮ್ಮನ್ನು ತಾವು ಆ ಒಂದು ಕಾರ್ಯದೊಳಗಡೆ ಏನು ಅಂತಂದ್ರೆ ತೊಡಗಿಸ್ಕೊಂಡಿದ್ದಾರೆ. ಇವತ್ತು ನಾಡಿನೊಳಗಡೆ ಕನ್ನಡ ಭಾಷೆಗೆ, ಕನ್ನಡ ನೆಲಕ್ಕೆ, ಕನ್ನಡ ಜಲಕ್ಕೆ ಏನಾದರೂ ತೊಂದರೆಗಳು ಬಂದು ಒದಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಮೊಟ್ಟ ಮೊದಲಿಗೆ ಏನು ಅಂತಂದ್ರೆ ಹೋರಾಟಕ್ಕೆ ನಿಲ್ತಕ್ಕಂಥವ್ರು ಯಾರು ಅಂತಂದ್ರೆ ನಮ್ಮ ಭಾಗದೊಳಗಡೆ ಏನು ಅಂತಂದ್ರೆ ಶಾಂತಲಿಂಗ ಶ್ರೀಗಳು. ಅವರ ಈ ಕನ್ನಡ ಪ್ರೇಮ ನಿಜಕ್ಕೂ ಏನು ಅಂತಂದ್ರೆ ಕನ್ನಡಿಗರಾಗಿರ್ತಕ್ಕಂಥ ನಾವುಗಳು ಎಲ್ಲರೂ ಕೂಡ ಏನು ಅಂತಂದ್ರೆ ಮೆಚ್ಚಿಕೊಳ್ಳಲೇಬೇಕಾಗಿರ್ತಕ್ಕಂಥ ವಿಚಾರ. ನೋಡ್ರಿ, ರಾಷ್ಟ್ರೀಯ ಹೆದ್ದಾರಿಯೊಳಗಡೆ ಯಾವ ರೀತಿಯಾಗಿ ಭವ್ಯವಾಗಿರ್ತಕ್ಕಂಥ ರಥದ ಮೆರವಣಿಗೆ ಏನು ಅಂತಂದ್ರೆ ಆಗಮಿಸ್ತಾ ಇದೆ. ಭಾಳಷ್ಟು ಜನ ಗಣ್ಯರು ಕೂಡ ಏನು ಅಂತಂದ್ರೆ ಆ ಒಂದು ಕಾರ್ಯಕ್ರಮದಲ್ಲಿ ಏನು ಅಂತಂದ್ರೆ ಪಾಲ್ಗೊಂಡಿದ್ದಾರೆ. ಊರಿನೊಳಗಡೆ ಇರ್ತಕ್ಕಂಥ ಎಲ್ಲ ಗುರು ಹಿರಿಯರು, ಯುವ ಮಿತ್ರರು, ಹಾಗೆ ಶಾಲಾ ಕಾಲೇಜುಗಳ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹಿತ ಏನು ಅಂತಂದ್ರೆ ಈ ಒಂದು ರಥೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಈಗ ರಾಷ್ಟ್ರೀಯ ಹೆದ್ದಾರಿಯೊಳಗಡೆ ಏನು ಅಂತಂದ್ರೆ ರಥ ಚಲಿಸ್ತಾ ಬರ್ತಾ ಇದೆ. ಇದು ನೋಡ್ತಾ ಇರೋದು ಶ್ರೀಮಠದ ಆವರಣದೊಳಗಡೆ ಇರತಕ್ಕಂಥ ದೃಶ್ಯ. ರಥೋತ್ಸವ ಪ್ರಾರಂಭ ಆಗೋಕಿನ ಪೂರ್ವದೊಳಗಡೆ ಭಜನಾ ಪದಗಳೊಂದಿಗೆ ಏನು ಅಂತಂದ್ರೆ ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅವರು ಕೂಡ ಕನ್ನಡದ ಪದಗಳನ್ನು ಭಾಳಷ್ಟು ಸೊಗಸಾಗಿ ಆ ಭಜನೆಯೊಳಗಡೆ ಹಾಡಿರ್ತಕ್ಕಂಥದ್ದನ್ನು ಏನು ಅಂತಂದ್ರೆ ನಾವು ಗಮನಿಸಿದ್ದೀವಿ. ಈಗ ನೋಡ್ರಿ, ರಾಷ್ಟ್ರೀಯ ಹೆದ್ದಾರಿಯೊಳಗಡೆ ರಥ ಭಾಳಷ್ಟು ಏನು ಅಂತಂದ್ರೆ ಸುಂದರವಾಗಿ ಕಾಣ್ತಾ ಇದೆ. ಭಾಳಷ್ಟು ಅಚ್ಚುಕಟ್ಟಾಗಿ ಸುಂದರವಾಗಿ ಏನು ಅಂತಂದ್ರೆ ಈ ರಥವನ್ನು ನಿರ್ಮಾಣ ಮಾಡಿದ್ದಾರೆ. ಆ ರಾಷ್ಟ್ರೀಯ ಹೆದ್ದಾರಿಯೊಳಗಡೆ ಚಲಿಸ್ತಕ್ಕಂಥ ವಾಹನಗಳು ಎಷ್ಟೋ ಸಂದರ್ಭದೊಳಗಡೆ ಆ ವಾಹನ ಸವಾರರು ಏನು ಅಂತಂದ್ರೆ ತಮ್ಮ ವಾಹನವನ್ನು ನಿಲ್ಲಿಸಿ ಈ ರಥೋತ್ಸವವನ್ನು ನೋಡ್ತಾ ಇದ್ದಾರೆ. ಭಾಳಷ್ಟು ಏನು ಅಂತಂದ್ರೆ ಖುಷಿಯಿಂದ ನೋಡ್ತಾ ಇದ್ದಾರೆ. ನೀವು ಈ ಬದಿಯೊಳಗಡೆ ಎಲ್ಲ ನೋಡ್ಬೋದು, ಸಾಕಷ್ಟು ವಾಹನಗಳು ಸಂಚಾರ ಕೂಡ ಅಲ್ಲಿದೆ. ಆ ವಾಹನ ಸಂಚಾರಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಡ್ಡಿ ಆಗದೇ ಇರತಕ್ಕಂಥ ರೀತಿಯೊಳಗಡೆ ಏನು ಅಂತಂದ್ರೆ ರಥೋತ್ಸವ ಭಾಳಷ್ಟು ಏನು ಅಂತಂದ್ರೆ ಭವ್ಯತೆಯಿಂದ ರಸ್ತೆಯೊಳಗಡೆ ಸಾಗಿ ಬರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಇವತ್ತು ಶಾಂತಲಿಂಗ ಶ್ರೀಗಳು ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತಕ್ಕಂಥ ರೀತಿಯಿಂದ ಎಲ್ಲ ಕನ್ನಡ ಗಳನ್ನು ಒಟ್ಟುಗೂಡಿಸಿ ಭಾಳಷ್ಟು ಏನು ಅಂತಂದ್ರೆ ಈ ನವೆಂಬರ್ 1ನ್ನು ಒಂದು ಹಬ್ಬದ ರೀತಿ ಈ ಎಲ್ಲ ವಾಹನ ಸವಾರರು ಅಲ್ಲಿ ತಮ್ಮ ವಾಹನವನ್ನು ನಿಲ್ಲಿಸಿ ಆ ಕನ್ನಡ ರಥೋತ್ಸವವನ್ನು ವೀಕ್ಷಣೆ ಮಾಡ್ತಾಯಿದ್ರು. ಆ ಎಲ್ಲ ಕನ್ನಡಿಗರನ್ನು ಒಗ್ಗೂಡಿಸಿಕೊಂಡು ಅಂತ ಭಾಳಷ್ಟು ಏನು ಅಂತಂದ್ರೆ ಹುರುಪಿನಿಂದ, ಲವಲವಿಕೆಯಿಂದ ಈ ಒಂದು ರಥೋತ್ಸವವನ್ನು ಏನು ಅಂತಂದ್ರೆ ಏರ್ಪಾಡು ಮಾಡಿದ್ದಾರೆ. ಸುಮಾರು 3 ವರ್ಷಗಳಿಂದ ಏನು ಅಂತಂದ್ರೆ ಈ ಒಂದು ರಥೋತ್ಸವ ನಡೀತಾ ಇದೆ. ಇದು ಈ ಒಂದು ಪರಂಪರೆ ಖಂಡಿತವಾಗ್ಲೂ ಏನು ಅಂತಂದ್ರೆ ಇದೇ ರೀತಿ ಏನು ಅಂತಂದ್ರೆ ಮುಂದುವರಿಯುತ್ತೆ. ಈ ಭಜನಾ.